ಏನದು ಮಹಾಪ್ರಭು, ಅಪ್ಪಣೆ ಆಗಲಿ.
ಭೂಲೋಕದ ಮಾನವನೊಬ್ಬ ಬಂದು ನಮ್ಮ ಯಕ್ಷ ರಾಕ್ಷಸರನ್ನೇ ಕಾರಣವಿಲ್ಲದೆ ಸದೆ ಬಡಿದಿದ್ದಾನಂತೆ.
ಆ
ಆ ದುರುಳನ ಗರ್ಭವನ್ನು ಮುರಿಯದಿದ್ದರೆ ನಮ್ಮ ಯಕ್ಷಲೋಕಕ್ಕೆ.
ಒಡೆಯ, ಯಾಕೆ ಯೋಚಿಸುತ್ತಿದ್ದೀರಿ? ನೀವು ಬೆಟ್ಟ ಹತ್ತಿ ತೋರಿದರೆ ನಾವು ಬೆಟ್ಟವನ್ನೇ ಎತ್ತು ತರಬಲ್ಲೆವು. ನಿಮ್ಮ ಅನುಮತಿ ಹೊಂದಿದ್ದರೆ ಕಾಲದ ಭೈರವನೇ ಎದುರಾಗಲಿ, ಮೃತ್ಯು ದೇವತೆಯೇ ಬಾಯಿತರನ್ನು ಏಕಕಾಲ.
ರಾಕ್ಷಸ ವೀರ, ನೀನು ಅಷ್ಟು.
ಆ, ಇನ್ನೂ ತಡ ಮಾಡುವುದಲ್ಲ, ಆ ದೂರ ಸುತ್ತ ಮುಂದೆ ಸಾಗುತ್ತೇನೆ. ಎಲ್ಲ ಮಾನವ,
ಹಾ.
ಕೆಲವೆಲ್ಲ ಅಮ್ಮ ಅನ್ನುವ ಪಿಳ್ಳೆ, ಇತ್ತ ಕೇಳು.
ಹಾ. ಕಿವಿ ಸರಿಯಾಗಿದೆ, ಹೇಳು.
ಕಾರಣವಿಲ್ಲದೆ ಭೂಲೋಕದಿಂದ ನಮ್ಮ ಲೋಕಕ್ಕೆ ಬಂದು ಕಾರಣವಿಲ್ಲದೆ ನಿರಪರಾಧಿಗಳಾದ ನಮ್ಮವರನ್ನೆಲ್ಲ ಸದೆಬಡಿದದ್ದು ಅಲ್ಲದೆ ನನ್ನನ್ನು ಕೂಡ ಗಣಿತರುವನಲ್ಲ.
ಹಾ. ಹಾ. ಹ್ಮ್.
ಈತನನ್ನು ಗೆಲ್ಲುವುದು ಅಸಾಧ್ಯ. ಆದ್ದರಿಂದ ನನ್ನ ಮಾಯೆಯಿಂದ ಕಾರ್ಗತ್ತಲೆಯನ್ನು ನಿರ್ಮಿಸಿ ಮಳೆ, ಗಾಳಿ, ಗುಡುಗು, ಮಿಂಚು ದುಷ್ಟ ಪ್ರಾಣಿಗಳನ್ನು ಸೃಷ್ಟಿಸಿ ಅವರನ್ನು ಗಾಳಿಗೊತ್ತಿಸಿ ಓಡಿಸುತ್ತೇನೆ.
ಎಲಾ ಧೂರ್ತ, ಮುಚ್ಚು ಬಾಯಿ. ಏಳು.
ಲಾ ಮ- ದಾನವ, ಭೂಲೋಕದಲ್ಲಿ ಪ್ರಖ್ಯಾತವಾದ ನಾಡು ಬರ್ಹಿಷ್ಮಾಕ್ಯಪುರ. ಅಲ್ಲಿಯ ಅರಸ ನಾನು, ಧ್ರುವನೆಂದು ನನ್ನ ಹೆಸರು.
ಹಾ
ಪಡೆದಾತ ಉತ್ತಾನಪಾದ, ಪಡೆದಾಕೆ ಸುನೀತಾದೇವಿ.
ಹಾ ಹಾ
ನನ್ನ ತಮ್ಮನ ಮರಣಕ್ಕೆ ಸರ್ವ ಕಾರಣನಾಗಿದ್ದಾನೆ.
ಹಾ
ಅದಕ್ಕೆ ಆತನ ವಂಶವನ್ನೇ ನಿರ್ಮೂಲನೆ ಮಾಡಲು ಬಂದಿದ್ದೇನೆ.
ಹಾ ಎಲ್ಲ ಮಾನವ, ನೀನು ಯಾರ ಮಗನಾದರೂ ನನಗೇನು? ಸೊಕ್ಕನ್ನು ತೋರಿ ಮುಂದೆ ಬಂದರೆ ತಮ್ಮನಿಗಾದ ಗತಿಯಾಗುತ್ತದೆ. ಜಾಗ್ರತೆ.
ಲಾ ಧೂರ್ತ, ಮುಚ್ಚಬಾಯ್. ಲಾ ದುಷ್ಟ ರಾಕ್ಷಸ, ಮಡಿದ ನನ್ನ ತಮ್ಮನನ್ನು ಕರೆತರುವುದಕ್ಕೆ ಪಂಕಜಾಕ್ಷನ ಮೃಗನಾಲಯಕ್ಕೆ ನಿನ್ನನ್ನೇ ಕಳುಹಿಸುತ್ತೇನೆ. ಇದೇನಾಗು.
ಏನಾಯ್ತು? ಏನಾಯ್ತು?
ಓಹೋ, ಈತ ಅಲ್ಪವಾದವನಲ್ಲ, ನಮ್ಮವರನ್ನೆಲ್ಲ ಅಷ್ಟಲ್ಲದೆ ನನ್ನನ್ನು ಕೂಡ ಗಣೆಯತರುವನಲ್ಲ.
ಹಾ ಹಾ ಮತ್ತೆ ಹ್ಮ್ ಹ್ಮ್ ಹೌದು ಹೌದು
ಈತ ಗೆಲ್ಲುವುದು ಅಸಾಧ್ಯ.
ಹಾ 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 ಹ್ಮ್ ಹ್ಮ್
ಆದ್ದರಿಂದ ನನ್ನ ಮಾರ್ಗದಿಂದ ಕಾರ್ಗತ್ತಲನ್ನು ನಿರ್ಮಿಸಿ ಮಳೆ, ಗಾಳಿ, ಗುಡುಗು, ಮಿಂಚು, ದುಷ್ಟ ಪ್ರಾಣಿಗಳನ್ನು ಸೃಷ್ಟಿಸಿ ಅವರನ್ನು ಗುಟ್ಟಿಸಿ ಓಡಿಸುತ್ತೇನೆ.
ಹಾ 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 ಹ್ಮ್ ಹ್ಮ್ ಹಾ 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 ಹಾ
ನೋಡಿ ನನ್ನ ಚಮತ್ಕಾರ.
ಹ್ಮ್.
ಓಹೋ! ಓಹೋ! ಈಗಲೇ ನನ್ನ ಮಾಯ ಸೃಷ್ಟಿ, ಈಗಲೇ ನನ್ನ ಮಾಯ ಸೃಷ್ಟಿ, ಆ! ಈಗಲೇ ದುಷ್ಟ ಪ್ರಾಣಿಗಳ ಸೃಷ್ಟಿ.
ದುಷ್ಟ ಪ್ರಾಣಿಗಳು ಆರ್ಭಟಿಸುತ್ತ, ದುಷ್ಟ ಮೃಗಗಳು ಆರ್ಭಟಿಸುತ್ತ. ಓ
ಜನಚರಣಲ್ಲಿ ಘೋರವಾದ ಯುದ್ಧ ಮಾಡುತ್ತಿರುವಾಗ ಆತ ಮಾಯವಾದದ್ದು ಮಾತ್ರವಲ್ಲ, ಪ್ರಚಂಡ ಗಾಳಿಯಿಂದ ಲೋಕವೇ ಅಲ್ಲೋಲ ಕಲ್ಲೋಲ ಆದಂತಿದೆ. ಅಷ್ಟೇ ಅಲ್ಲ, ದುಷ್ಟ ಮೃಗಗಳು ಅಪ್ಪಳಿಸುತ್ತಾ ನನ್ನೆದುರಿಗೆ ಬರುತ್ತಿದೆ. ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ಆ ಶ್ರೀಹರಿ, ಆಪದ್ಬಾಂಧವ, ಕಮಲನಾಭ, ಅನಾಥ ರಕ್ಷಕ, ಕಾಪಾಡು ಕಾಪಾಡು.
ಧ್ರುವ ರಕ್ಕಸರ ಮಾಯಕ್ಕೆ ಹೆದರಬೇಡ.
ಆ?
ಮೂಡಿಗೆಯಲ್ಲಿರುವ ನಾರಾಯಣ ಪ್ರಯೋಗ ಮಾಡು.
ಹರಿನಾಮ ಸ್ಮರಣೆ ಮಾಡಿದಾಗ ನಾರಾಯಣಾಸ್ತ್ರವನ್ನು ತೊಡೆ ಎಂದು ಗಗನಋಷಿಗಳು ಎಚ್ಚರಿಸುತ್ತಿದ್ದಾರಲ್ಲ, ಇನ್ನಾಕೆ ತಡ ಮಾಡುವುದು? ನಾರಾಯಣಾಸ್ತ್ರವನ್ನು ತೊಡುತ್ತ.
ಅನಿತನಿಜ ಕರುಣನಿಧಿ ಸ್ವಾಯಂಭೋ,
ಈ ಅಸ್ತ್ರವನ್ನು
ಕರುಣನಿಧಿ ಸ್ವಾಯಂಭೋ ಮನು, ಕರುಣನಿಧಿ ಸ್ವಾಯಂಭೋ ಮನು, ಮುಂಬರುವ ಪೌತ್ರನ ಬಗೆಯ ಕಾಣ.
ಸಮಾಧಾನ ಮಾಡಲು
ಬರುವ ಪೌತ್ರನ ಬಗೆಯ
ಅರುಗಿಲನು ಪಾಯೂಸೆ ನಿನಗಿದು ಯೋಗ್ಯವಲ್ಲ.
ನಿನಗೆ
ಅರುಗಿದು ಪರಗೆನಿದು ಯೋಗವ ಸ್ವಯಂಭುನು. ಆ ಆ ಆ
ಬಿಡಿ ನನ್ನನ್ನು, ತಡೆಯಬೇಡಿ.
ಹಾ ಹಾ ಹಾ, ಧ್ರುವರಾಯ, ಸಮಾಧಾನ ಮಾಡು, ಸಮಾಧಾನ ಮಾಡು. ಈ ಅಸ್ತ್ರವನ್ನು ಪ್ರಯೋಗಿಸಬೇಡ.
ಹ್ಮ್
ಪ್ರಳಯ ಕಾಲದ ಬಡಬಾನಲದಂತಿರುವ ಈ ನಿನ್ನ ಸಲ್ಲಿಗೆ ಮೂರು ಲೋಕವೇ ಅಲ್ಲೋಲ ಕಲ್ಲೋಲವಾಗಿದೆ ಅಯ್ಯ.
ಹ್ಮ್ ಓಹೋ, ತಾವು ಯಾರು ಸ್ವಾಮಿ?
ನಾನು ನಿನ್ನ ವಂಶದಲ್ಲೇ ಪೂರ್ವಜನು, ಸ್ವಯಂಭೂಮನು ಎನ್ನುವುದಾಗಿ ನನ್ನ ನಾಮಧೇಯ.
ಹ್ಮ್
ಸಂಬಂಧದಲ್ಲಿ ನಾನು ನಿನಗೆ ಪಿತಾಮಹನಾಗಿದ್ದೇನೆ.
ಓಹೋ ಅಜ್ಜಯ್ಯ, ನಮೋ ನಮಃ. ಪಿತಾಮಹ, ತಾವಿಲ್ಲಿ ಯಾಕೆ ಪ್ರತ್ಯಕ್ಷರಾಗಿದ್ದೀರಿ?
ನಾನು ನಿನ್ನನ್ನು ಸಮಾಧಾನ ಮಾಡಲಿಕ್ಕಾಗಿ ಬಂದಿದ್ದೇನೆ ಮಗನೇ.
ನನಗೆಲ್ಲಿಯ ಸಮಾಧಾನ? ನನ್ನ ತಮ್ಮನನ್ನು ಆ ಯಕ್ಷರು ಮೃಗದ ನವವನ್ನು ಒಡ್ಡಿ ಮೋಸದಿಂದ ಕೊಂದಿದ್ದಾರೆ. ಆ ಸೇಡನ್ನು ತೀರಿಸಿಕೊಳ್ಳಲು ಸುಧಾ ಧನುರ್ಧಾರಿಯಾಗಿ ಬಂದಿದ್ದೇನೆ. ನನ್ನನ್ನು ತಡೆಯಬೇಡಿ ಅಜ್ಜಯ್ಯ.
ಓ ಮಗನೇ,
ಮಗನ ಬಿಡು ಪರಯೋಸೆ ನಿನಗಿದು
ಓ ಮಗನೇ,
ಮಗನೇ ಬಿಡು ಪರಗಂತೆ ನಿನಗೆದು.
ಸೊಗಸೆ ಪರಯೋಸೆ ನಿನಗಿದು ಸೊಗಸೆ ನೋಡ.
ನಿನಗಿದು
ಜಗಗಳ ಬಗ್ಗುತ್ತಗೆ ನಡ
ನಡತೆಯಲ್ಲಿ ಬಗೆಯ ಬೇಡ.
ಹರಿ ಬಗ್ಗುತ್ತಗೆ ನಡತೆಯಲು ಬಗೆಯಬೇಡ.
ಮಗನೇ ಬಿಡು ಪರಯೋಸೆ ನಿನಗಿದು. ಆ
ಆ
ಆ
ಓ ಮಗನೇ, ಶ್ರೀಹರಿಯ ಭಕ್ತನಾದ ನೀನು ಇಂತಹ ಪರಿಹಿಂಸೆಯನ್ನು ಮಾಡಿದರೆ ಇದನ್ನು ಶ್ರೀಹರಿ ಮೆಚ್ಚುತ್ತಾನೆಯೇ?
ಹ್ಮ್ ಹಾ
ಇನ್ನು ನಿನ್ನ ತಮ್ಮನ್ನು ಮಾಡಿದ ವಿಚಾರ, ಇದಕ್ಕೆ ಯಾರು ಹೊಣೆಯಲ್ಲ.
ಹ್ಮ್
ಅವನ ಆಯುಷ್ಯ ಅಷ್ಟೇ ಅಂತಿರುವಾಗ ಯಾರು ಏನು ಮಾಡಲು ಸಾಧ್ಯವಿಲ್ಲ.
ಹ್ಮ್
ವಿನಾಕಾರಣ ಈ ಗಣಾಧಿಪತಿ.
ಪಿತಾಮಹನ ನುಡಿಗೇಳು ಧ್ರುವ ಭೂಮಿ
ರಥದೊಳಿಡೋಗಿ
ಕರ ರಥ ತಾ ವೈರಾಗ್ಯಪರನಾಗಿ
ವಿಷ್ಣು ಮಾಯಾ ಅತಿಶಯವನಿತು.
ವಿಷ್ಣು ಮಾಯಾನು ಅತಿಶಯವರಿತು
ಕೇಶವ
ಮಾಧವ
ನಾರಾಯಣ
ಅಚ್ಯುತ
ಅನಂತ
ಮಧುಸೂದನ.
ಮನ
ಜಯ, ಒಡ ಹುಟ್ಟಿದ ಮೋಹ ಅತಿಯಾಗಿ ಅಜ್ಞಾನಕ್ಕೆ ಮನಗೊಂಡು ಈ ರೀತಿಯ ಕಾರ್ಯವನ್ನು ಕೈಗೊಂಡೆ.
ಹಾ ಹಾ ಹಾ
ಸಕಾಲಕ್ಕೆ ನೀವು ಪ್ರತ್ಯಕ್ಷರಾಗಿ ನನ್ನಿಂದಾಗುವ ಅಪರಾಧವನ್ನು ತಪ್ಪಿಸಿದ್ದೀರಿ.
ಹಾ ಹಾ
ನನ್ನನ್ನು ಕ್ಷಮಿಸಿಬಿಡಿ ಅಜ್ಜಯ್ಯ. ನೀವು ಹೇಳಿದ ಹಾಗೆ ಶರಚಾಪವನ್ನು ರಥದಲ್ಲಿ ಇಳುಹಿದ್ದೇನೆ.
ಹಾ ಹ್ಮ್
ನನ್ನನ್ನು ಕ್ಷಮಿಸಿಬಿಡಿ ಅಜ್ಜಯ್ಯ.
ಶುಭವಾಗಲಿ ಮಗನೇ, ಎದ್ದೇಳು. ಅಗೋ ವೈಶ್ರವಣ ಏನೋ ಹೇಳುವುದರಲ್ಲಿದ್ದಾನೆ ಕೇಳು.
ಧ್ರುವ ಮಹಾರಾಜ, ನಿನ್ನಂತ ವೀರರು ಪ್ರಪಂಚದಲ್ಲಿ ಬೇರೆ ಯಾರೂ ಇರಲಿಕ್ಕಿಲ್ಲ.
ಹಾ ಹಾ
ನಿನ್ನ ಶಕ್ತಿ ಸಾಮರ್ಥ್ಯ ಸಾಹಸಕ್ಕೆ ಮೆಚ್ಚಿದ್ದೇನೆ.
ಹಾ
ಬಳಿರೇ ಶಾಬಾಷ್. ಮನುವಿನಾಯ್ತನಡಿಗೆ ಒಡಂಬಟ್ಟು ಕ್ರೋಧವನ್ನು ಬಿಟ್ಟು ಶಾಂತನಾಗಿದ್ದೀಯ.
ಹ್ಮ್
ಶ್ರೀಲತಾಂಗಿಯರ ಮನನೆ ಸದ್ಭಕ್ತರಿಗಲ್ಲದೆ ಇಂತಹ ಗುಣ ಬೇರೆ ಯಾರಿಗೂ ಬರಲಾರದು. ನಿನಗೆ ಮಂಗಳವಾಗಲಿ.
ಧ್ರುವಮಂಡಲ ಎನ್ನುವ ಹೆಸರು.
ನಿನ್ನಿಂದಲೇ ಬರುತ್ತದೆ.
ಹ್ಮ್.
ಹಾಗಾಗಿ ನಿನಗೆ ಶುಭವಾಗಲಿ ಮಗನೇ. ಕುಬೇರ, ನಾವಿನ್ನು ನಮ್ಮ ನಮ್ಮ ಸ್ಥಾನಗಳಿಗೆ ತೆರಳೋಣ.
ಹಾ, ಇದುವರೆಗೆ ನಾವು ನಾವು ಆಡಿದಂತಹ ಧ್ರುವಚರಿತ್ರೆ ಎನ್ನುವ ಪುಣ್ಯ ಕಥಾಭಾಗವನ್ನು ಯಾರು ನೋಡಿದ್ದಾರೋ, ಯಾರು ಆಡಿದ್ದಾರೋ, ಯಾರು ಆಡಲು ಅವಕಾಶ ಮಾಡಿಕೊಟ್ಟಿದ್ದಾರೋ, ಯಾರು ನಿರ್ದೇಶಿಸಿದ್ದಾರೋ ಅವರಿಗೆ ಈ ಸ್ಥಳ ದೇವರಾದಂತಹ ಮೆದಿಕಟ್ಟು ನಂದಿಕೇಶ್ವರ ಹಾಗೂ ಮಹಾಗಣಪತಿಯು ಸನ್ಮಂಗಲವನ್ನುಂಟು ಮಾಡಲಿ ಎಂದು ಹೇಳುತ್ತಾ ಈ ಕಥೆಗೆ ಮಂಗಳ ಹಾಡೋಣ. ಸರ್ವೇ ಜನಃ ಸುಖಿನೋ ಭವಂತು. ಭದ್ರಂ ಶುಭಂ ಮಂಗಳಂ.
ಇದುವರೆಗೆ ಸರಕಾರಿ ಹಿರಿಯಪ್ರಾಥಮಿಕ ಶಾಲೆ siriyara ಇದರ ಪ್ರತಿಭಾ ದಿನಾಚರಣೆ ಎರಡು ಸಾವಿರದ ಇಪ್ಪತ್ಮೂರು ಇದರ ಪ್ರಯುಕ್ತವಾಗಿ ನನ್ನ ನಿರ್ದೇಶನದಲ್ಲಿ ನಡೆದಂತಹ ಧ್ರುವ ಚರಿತ್ರೆ ಎನ್ನುವ ಒಂದು ಯಕ್ಷಗಾನ ಪ್ರಸಂಗ ಇದು.